ಜನವರಿ 31ರಂದು ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ವಿಶ್ವರೂಪ ದರ್ಶನ ಪ್ರಯುಕ್ತ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು. ದರೋಜಿ ನಾಗರಾಜ್ ಶೆಟ್ಟಿ, ಗಂಗಾವತಿ. ಆರ್ಯವೈಶ್ಯ ಸಮಾಜದ ಕುಲದೇವತೆಯಾದ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ವಿಶ್ವರೂಪ ದರ್ಶನ ಪ್ರಯುಕ್ತ ದಿನಾಂಕ 31ರಂದು ಶುಕ್ರವಾರ ಹಿರೇಜಂತಕಲ್ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಹಿರೇಜಂತಕಲ್ ವಿರುಪಾಪುರ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ಹೇಳಿದರು. ಅವರು ಸೇರಿದಂತೆ ಸಮಾಜದ ಮುಖಂಡರುಗಳಾದ ಗಂಗಾಧರ್ ನರ್ಸಾಪುರ್, ಕೃಷ್ಣಮೂರ್ತಿ ದಮ್ಮೂರ್, ಡಿ ರಾಜ್ಕುಮಾರ್, ನರಸಿಂಹ ದರೋಜಿ ಹಾಗೂ ರುಕ್ಮಿಣಿ ದಮ್ಮೂರ್, ಸರೋಜಾ ದಮ್ಮೂರ್, ಮಂಜುಳಾ ಡಿ, ರಾಧಮ್ಮ ದರೋಜಿ, ರೇಣುಕಾ ವಜ್ರಬಂಡಿಯವರು ಮಂಗಳವಾರದಂದು ಧಾರ್ಮಿಕ ಸಮಾರಂಭದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು. ಆರ್ಯವೈಶ್ಯ ಸಮಾಜದ 102 ಗೋತ್ರದ ದಂಪತಿಗಳೊಂದಿಗೆ ಅಗ್ನಿ ಆತ್ಮಾರ್ಪಣೆ ಮಾಡಿ ವಿಶ್ವರೂಪ ದರ್ಶನದ ಭಾಗ್ಯವನ್ನ ಕರುಣಿಸಿದ ಶುಭ ದಿನ ಮಾಘ ಶುದ್ಧ ದ್ವಿತೀಯ ಶುಕ್ರವಾರ ದಿನವನ್ನ ಪ್ರತಿ ವರ್ಷದಂತೆ ಆಚರಿಸುತ್ತಾ ಬರಲಾಗಿದ್ದು, 11ನೇ ವರ್ಷದ ಮಾಲಧಾರಿಗಳಿಗೆ ಯಜ್ಞಮುಡಿ ಶ್ರೀ ನಗರೇಶ್ವರ ದೇವಸ್ಥಾನದಿಂದ ವಿರುಪಾಪುರ ಹಿರೇಜಂತಕಲ್ ರಾಜಮಾರ್ಗವಾಗಿ ಶ್ರೀ ಕನ್ನಿಕಾ ಪರಮೇಶ್ವರಿ ಉತ್ಸವ ಮೂರ್ತಿಯ ಭವ್ಯ ಮೆರವಣಿಗೆ ಜರುಗಲಿದೆ. ಬಳಿಕ ಕನ್ನಿಕಾ ಪರಮೇಶ್ವರಿ ದೇವಿಗೆ 102 ಲೀಟರ್ ಹಾಲು ಮತ್ತು 5 ಲೀಟರ್ ಜೇನುತುಪ್ಪ ಮತ್ತು 5 ಲೀಟರ್ ಶುದ್ಧವಾದ ತುಪ್ಪದ ಅಭಿಷೇಕ, ವಾಸವಿ ಹೋಮ, ಹೋಮದ ಪೂರ್ಣಾಹುತಿ, ವಾಸವಿ ಮಹಿಳಾ ಮಂಡಳಿಯ ಸದಸ್ಯರಿಂದ ಕುಂಕುಮಾರ್ಚನೆ ಸೇರಿದಂತೆ 40 ಮಾಲಧಾರಿಗಳ ಮಾಲ ವಿಸರ್ಜನೆ ಕಾರ್ಯಕ್ರಮ, ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಶ್ರೀ ವೇದಮೂರ್ತಿ ಗುರುಭೀಮ್ ಭಟ್ಟರು ನೆರವೇರಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಪ್ರಭಾಕರ್ ಭಟ್ ಹಾಗೂ ವೇದಮೂರ್ತಿ ಗುರುಭೀಮ್ ಭಟ್ ಉಪಸ್ಥಿತರಿದ್ದರು.
ವಾಸವಿ ಆಶೀರ್ವಾದದಿಂದ 20 ವರ್ಷ ಆಯಿತು ನಮ್ಮ ದೇವಸ್ಥಾನ ಕಟ್ಟಿ. ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರವರಿಂದ ಒಂದು 12 ವರ್ಷ ಒಂದು ಕಷ್ಟ ಬಿದ್ದು ಮಾಡಿ ಒಂದು ದೇವಸ್ಥಾನವನ್ನು ಕಟ್ಟಿ ಇವತ್ತಿನವರೆಗೂ ವಾಸವಿ ಜಯಂತಿ, ಅಗ್ನಿ ಪ್ರವೇಶ, ವಾರ್ಷಿಕೋತ್ಸವ, ನವರಾತ್ರಿಯಲ್ಲಿ ಬಹಳ ವಿಜೃಂಭಣೆಯಿಂದ 20 ವರ್ಷದಿಂದನೇ ಮಾಡ್ಕೊಂತ ಬರ್ತಾಯಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಎಲ್ಲ ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಬಂಧುಗಳು ತಾಲೂಕಾ ವೈಸ್ ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣ ನಮ್ಮ ಆರ್ಯವೈಶ್ಯ ಸಮಾಜ ಬಾಂಧವರು ಅಂತ ಹೇಳಲಿಕ್ಕೆ ನನಗೆ ಭಾಳ ಆನಂದ ಆಗ್ತದೆ. ಆಮೇಲೆ ಅತಿ ಹೆಚ್ಚಿನ ಒಂದು ಕೆಲಸ ಮಾಡ್ತಾ ಇರೋದು ಆರ್ಯವೈಶ್ಯ ಸಮಾಜ ಮಹಿಳಾ ಮಂಡಳಿ, ಆರ್ಯವೈಶ್ಯ ಸಮಾಜ ಮತ್ತು ಯುವಜನ ಸಂಘ ಮತ್ತು ಪಾದಯಾತ್ರೆಯವರು, ಆಮೇಲೆ ಮಾಲಧಾರಿಗಳು 11ನೇ ವರ್ಷಕ್ಕೆ ಮಾಲಧಾರಿಗಳು 11ನೇ ವರ್ಷದಿಂದ ಆಗ್ತಾ ಇದ್ದಾರೆ. ಈ ವರ್ಷ 11ನೇ ವರ್ಷ. ಈ ಮಾಲಧಾರಿಗಳ ಹಾಕಿದ ಮೇಲೆ ಇನ್ನೂ ದೇವಸ್ಥಾನದ ಒಂದು ಹೆಚ್ಚಿನ ಒಂದು ವಿಜೃಂಭಣೆ ಕಾಣಲಿಕ್ಕೆ ನಮಗೆ ಸಂತೋಷ ಅನ್ನಿಸ್ತದೆ. ಈ ಮಾಲಧಾರಿಗಳಿಂದ ನಮ್ಮ ದೇವಸ್ಥಾನವನ್ನು ಬಹಳ ಪುನರುಜ್ಜೀವನ ಆಗಲಿಕ್ಕೆ ಕಾರಣ ಮಾಲಧಾರಿಗಳಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಯಾವುದೇ ಒಂದು ಭಕ್ತಿ ಇಲ್ಲದ್ರೆ ಯಾವುದೇ ಕೆಲಸ ಆಗೋದಿಲ್ಲ. ಏನೇ ಒಂದು ಅಮ್ಮನ ಹತ್ರ ಕೆಲಸ ಮಾಡಿದರೆ ಯಾವುದೇ ರೀತಿ ತಡ ಮಾಡದೆ ಆಕೆ ಒಂದು ನಮಗೆ ಆಶೀರ್ವಾದ ಮಾಡಿ ಕೆಲಸ ಮಾಡಿಸ್ತಾಳಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತೈತೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆರ್ಯವೈಶ್ಯ ಸಮಾಜದವರು, ನಮ್ಮೆಲ್ಲ ಒಂದು ಆರ್ಯವೈಶ್ಯ ಬಂಧುಗಳು ದಾನವನ್ನು ಆಗಲಿ ಕೊಟ್ಟಿರೋದು. ನಿನ್ನೆ ನಮ್ಮ ಒಬ್ಬರು 1 ಲಕ್ಷ ರೂಪಾಯಿ ಕೊಟ್ಟರು, ನಮ್ಮ ವಾಸು ಅಂತೇಳಿ ಅವ್ರು ಮಾಲೆ ಹಾಕ್ಕೊಂಡಿದ್ರು. ಅವರು ಏನು ನಾನೇನು ಯಾವುದೇನು ಮಾತಾಡಲಿಲ್ಲ, ಯಾವುದೋ ಒಂದು ಪ್ರಸಂಗ ಬಂತು, 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದರು. ಆಯಿತು, ಅದು ಯಾವ ರೀತಿ ಕಲಿಸ್ತಾಳೆ ಗೊತ್ತಿಲ್ಲ. ಈಗ ನನಗೆ 25 ಲಕ್ಷ ರೂಪಾಯಿದ್ದು ಕೆಲಸ ಇದೆ, ಆದರೂ ಅಮ್ಮ ಯಾವ ರೀತಿ ತಂದು ಕೊಡ್ತಾಳೆ ಗೊತ್ತಿಲ್ಲ. ಈ ಎಲ್ಲ ಕೆಲಸಗಳಾಗಲಿಕ್ಕೆ ಕಾರಣ ನಮ್ಮೆಲ್ಲರ ಒಂದು ಶ್ರದ್ಧೆ, ಭಕ್ತಿ, ಆ ತಾಯಿಯ ಆಶೀರ್ವಾದ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಈ ಒಂದು 31ನೇ ತಾರೀಕು ಅಗ್ನಿ ಪ್ರವೇಶ ಕಾರ್ಯಕ್ರಮಕ್ಕೆ ಎಲ್ಲ ಆರ್ಯವೈಶ್ಯ ಸಮಾಜದವರು ಬರಬೇಕಂತೇಳಿ, ಎಲ್ಲ ನಮ್ಮ ಆರ್ಯವೈಶ್ಯ ಸಮಾಜ ಎಲ್ಲೆಲ್ಲಿದ್ದಾರೆ, ಎಷ್ಟೇ ಜನ ಬಂದ್ರೂ ಆ ತಾಯಿ ಆಶೀರ್ವಾದದಿಂದ ನಮ್ಮ ಸಮಾಜದವರು ಎಲ್ಲ ಒಂದು ಗೌರವ ಕೊಟ್ಟು ಅವರಿಗೆಲ್ಲ ಒಂದು ಗೌರವಾರ್ಪಣೆ ಒಂದು ಮಾಡಿ ಕಳಿಸ್ತೀವಿ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತತೆ. ಅದಕ್ಕೆ ಎಲ್ಲ ಆರ್ಯವೈಶ್ಯ ಸಮಾಜ ಬಂಧುಗಳು 31ನೇ ತಾರೀಕು ಬರ್ಬೇಕಂತ ಹೇಳಲಿಕ್ಕೆ ನನಗೆ ಸಂತೋಷ. ಬಂಧುಗಳಾದ ಸುಭಾಷ್ ಮತ್ತು ರೇಣುಕಾ ಅವರು ಅವರ ಇಚ್ಛೆಯಂತೆ ಅಮ್ಮನವರಿಗೆ ಒಂದು ನತ್ತನ್ನು ಕೊಟ್ಟಿದ್ದಾರೆ, ಬಂಗಾರದ ನತ್ತು. ಅವರಿಗೆ ನಾನು ಈ ಒಂದು ಸಮಯದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಶುಭೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ವಾಸವಿ ಕನ್ನಿಕಾ ಪರಮೇಶ್ವರಿಯ 20 ವರ್ಷದ ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ ಈ 12 ವರ್ಷದಿಂದ, ಈ 11 ವರ್ಷದಿಂದ ಪಾದಯಾತ್ರೆ ಆಗಲಿ ಅಥವಾ ಮಾಲಾಧಾರಿಗಳಾಗಿ ನನ್ನ ಸೇವೆಯನ್ನು ತಗೊತಾ ಇದ್ದಾಳೆ. ಆ ಸೇವಾ ಮನೋಭಾವದಿಂದ ನನಗೂ ಕೂಡ ಅದರಂತೆ ಸ್ಥಾನವನ್ನು ಆರ್ಯವೈಶ್ಯ ಸಮಾಜ ಕೊಡ್ತಾ ಇದೆ. ನಾನು ಕೂಡ ಹೆಚ್ಚಿನ ಸೇವೆಯಲ್ಲಿ ಆಕೆಯಲ್ಲಿ ಪಾಲ್ಗೊಂಡು ಆ ದೇವಿಯ 31ನೇ ತಾರೀಕಿಗೆ ಆತ್ಮಾರ್ಪಣೆ ದಿವಸ ಬೆಳಗ್ಗೆ ನಗರೇಶ್ವರ ದೇವಸ್ಥಾನದಿಂದ ಯಜ್ಞಮುಡಿಯನ್ನು ಕಟ್ಟಿ ಅಲ್ಲಿಂದ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರವಾಗಿ ಬಂದು ತದನಂತರ 102 ಲೀಟರ್ದಿಂದ ಅಮ್ಮಗ ಅಭಿಷೇಕ, ತದನಂತರವಾಗಿ ಅಭಿಷೇಕ ಆದ ನಂತರ ಹೋಮ ಕಾರ್ಯಕ್ರಮ ನಡೀತದ. ಹೋಮ ಕಾರ್ಯಕ್ರಮ ಆದ ನಂತರ ಮಾಲಾ ವಿಸರ್ಜನೆ ನಡೀತದ. ಇದು 11 ವರ್ಷದಿಂದ ಸತತವಾಗಿ ವಾಸವಿ ದೀಕ್ಷಾಮಾಲದ ಕಾರ್ಯಕ್ರಮ ನಡೀತಾ ಇದೆ. ಈ ನಮ್ಮ ಕರ್ನಾಟಕ ಭಾಗದಲ್ಲಿ ನಮಗೆ ವಿಶೇಷ ಅಂದರೆ ಕನ್ನಿಕಾ ಪರಮೇಶ್ವರಿ ಅನುಗ್ರಹದಿಂದ ಜಂತಕಲ್ ಸಮಾಜದ ಆರ್ಯವೈಶ್ಯ ಸಮಾಜದ ಗ್ರಾಮೀಣ ಭಾಗದ ಆರ್ಯವೈಶ್ಯ ಸಮಾಜದವರು ಹೆಚ್ಚಿನ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಅದು ಆ ದೇವಿಯ ಅನುಗ್ರಹದಿಂದ ನಾವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದೀವಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥಿಸೋಣ. ಹರೇ ಶ್ರೀನಿವಾಸ.
ತಾಯಿಯ ಅನುಗ್ರಹದಿಂದ ಈ 11 ವರ್ಷದಿಂದ ಈ ಕನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಮಾಲಾಧಾರಣೆ ವಿಜೃಂಭಣೆಯಿಂದಲೇ ನಡೀತಾ ಇದೆ. ಆ ವಿಜೃಂಭಣೆಗೆ ನಮ್ಮ ಆರ್ಯ ವೈಶ್ಯ ಸಮಾಜದ ಎಲ್ಲ ಬಂಧು ಬಾಂಧವರಿಂದಲೇ ಅದು ನಮ್ಗೆ ಶಕ್ತಿ. ಇನ್ನೂ ಹೆಚ್ಚಿನ ಶಕ್ತಿ ಅಂದ್ರೆ ನಮ್ಮ ಗುರುಗಳಾದಂಥ ಗುರುವಿನ ಆಚಾರ್ಯವರು, ಅವರ ನೇತೃತ್ವದಲ್ಲಿನೇ ಪ್ರತಿಯೊಂದು ಪಾದಯಾತ್ರೆ ಆಗಲಿ ಯಾವುದೇ ಆಗಲಿ ನಾವು ಕಾರ್ಯಕ್ರಮ ಅವ್ರ ಮುಂದಾಳತ್ವದಿಂದಲೇ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಈ ಮಾಲೆ ಹಾಕಿದ ಮೇಲೆ ನಾವು ಮೊನ್ನೆ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಈ 11 ವರ್ಷದ ಪ್ರಯುಕ್ತ ಹೋಗಿ ದರ್ಶನ ಮಾಡ್ಕೊಂಡ್ಬಂದ್ವಿ.
ಪ್ರತಿ ವರ್ಷ ಒಂದೊಂದು ದಿವಸ.
ಪ್ರತಿ ವರ್ಷ ಒಂದೊಂದು ಕಡೆ ಹೋಗ್ತಾನೆ ಇದ್ದೀವಿ ನಾವು. ಈ ಸರಿ ವಿಶೇಷವಾಗಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋಗಿ ಬಂದ್ವಿ. ಅದೇ ರೀತಿಯಾಗಿ ಪೂಜೆಗಳು ಗುಂಡೂರಾಗಲಿ, ನಮ್ಗೆ ಇಲ್ಲಿ ವಿದ್ಯಾನಗರ, ಇಲ್ಲಿ ಲೋಕಲ್ ಗಂಗಾವತಿ ಒಳಗೆ ಚಿಕ್ಕಜಂತಕಲ್ಲು, ವಿಶೇಷವಾಗಿ ಚಿಕ್ಕಜಂತಕಲ್ಲಿಗೆ ಪ್ರತಿ ವರ್ಷವೂ ನಮಗೆ ರಾಜ ಮರ್ಯಾದೆಯಿಂದಲೇ ಆ ತಾಯಿನ ಬರಮಾಡ್ಕೊಳ್ತಾರೆ. ಅದು ವಿಶೇಷ. ಆಮೇಲೆ ಇಲ್ಲಿ ಜಂತಕಲ್ ಒಳಗೆ ಮನೆಗಳಿಗೆ ಪೂಜೆ ಪ್ರತಿ ವರ್ಷ ವಿಜೃಂಭಣೆಯನ್ನು ಮಾಡ್ಕೊಳ್ತಾ ಇದ್ದಾಳೆ. ಅದೇ ರೀತಿ 31ನೇ ತಾರೀಕಿಗೆ ಆ ತಾಯಿಯ ಯಜ್ಞಮುಡಿ ಕಾರ್ಯಕ್ರಮ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ನಡೀತೈತೆ. ಬೆಳಿಗ್ಗೆ 5ರಿಂದ ಅಲ್ಲಿ ಪ್ರಾರಂಭವಾಗಿ 8, 8:30ಗೆ ಮೆರವಣಿಗೆ ಮೂಲಕ ಆ ದೇವಸ್ಥಾನಕ್ಕೆ ಬಂದು ಇಲ್ಲಿ ತಾಯಿಗೆ ಅಭಿಷೇಕ, ತದನಂತರ ಹೋಮ, ತದನಂತರ ಎಲ್ಲರಿಗೂ ಸಕಲ ಬಂಧು ಬಾಂಧವರಿಗೆಲ್ಲರಿಗೂ ಮಹಾಪ್ರಸಾದ ಇರ್ತದೆ. ಎಲ್ಲರೂ ಬರಬೇಕಾಗಿ ಈ ದೇವಸ್ಥಾನ ಸಮಾಜದಿಂದ ನಮ್ಮೆಲ್ಲ ಮಾಲಾಧಾರಿಗಳಿಂದ ವಿಜ್ಞಾಪನೆ.
ಸಮಾಜದಿಂದ ಮಹಾಪ್ರಸಾದ.
ಜೈ ವಾಸವಿ.
ವಾಸವಿ ಅಮ್ಮನವರ 31ನೇ ತಾರೀಕು ಆತ್ಮಾರ್ಪಣೆ ನಿಮಿತ್ತವಾಗಿ ನಮ್ಮ ದೇವಸ್ಥಾನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ. ಮೊದಲನೇದಾಗಿ ಮಾಲಾಧಾರಿಗಳ ಯಜ್ಞಮುಡಿ. ಯಜ್ಞಮುಡಿಯ ನಂತರ ಅಮ್ಮನವರಿಗೆ ಮೆರವಣಿಗೆ ನಂತರ 102 ಲೀಟ್ರಿಂದ ಹಾಲಿನ ಅಭಿಷೇಕ ಅಮ್ಮನವರಿಗೆ. ಅದ ನಂತರ ಆತ್ಮಾರ್ಪಣೆ ಹೋಮ, ಆಮೇಲೆ ಲಲಿತಾ ಸಹಸ್ರನಾಮಾವಳಿ ಪಾರಾಯಣ ಮತ್ತು ಕುಂಕುಮಾರ್ಚನೆ, ತದನಂತರ ಉಡಕಿ ಕಾರ್ಯಕ್ರಮ, ಇವೆಲ್ಲ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ. ಆಮೇಲೆ ಕನಿಕಾ ಪರಮೇಶ್ವರಿ ಅಮ್ಮನವರ ಆತ್ಮಾರ್ಪಣೆ. ಆತ್ಮಾರ್ಪಣೆ ಅಂದರೆ ಲೋಕ ಕಲ್ಯಾಣಾರ್ಥವಾಗಿ ಆ ತಾಯಿ ನಮಗೆ ಸುಖ ಶಾಂತಿ ನೀಡಲೆಂದು ಆತ್ಮಾರ್ಪಣೆ ಮಾಡಿರ್ತಾಳೆ. ಆದ ಕಾರಣ ಆ ತಾಯಿಯ ನೆನಪಿನ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಸಕಲ ಸೌಭಾಗ್ಯ ಕೊಟ್ಟು ಆ ತಾಯಿ ನಮ್ಮನ್ನು ಕಾಪಾಡಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಇದು ಕುಲದೇವತೆಯಾದ ವಾಸವಿ ಅಮ್ಮನವರ 31ನೇ ತಾರೀಕು ಆತ್ಮಾರ್ಪಣೆ ಕಾರ್ಯಕ್ರಮ. ಎಲ್ಲರಿಗೂ ಆದರದ ಸ್ವಾಗತ. ಜೈ ವಾಸವಿ.